ವೀಕ್ಷಕರೇ, ಲೇಟೆಸ್ಟ್ ನ್ಯೂಸ್ ಬಂದಿದೆ. ಮೊದಲು ನೋಡೋಣ ಹೆಡ್ಲೈನ್. ವೀಕ್ಷಕರೇ, ಗುಡ್ ನ್ಯೂಸ್, ಗುಡ್ ನ್ಯೂಸ್. ಆಧಾರ್ ಹೊಂದಿದವರಿಗೆ ಗುಡ್ ನ್ಯೂಸ್. ಸೇವಾ ಕೇಂದ್ರಗಳಿಗೆ ಭೇಟಿ ನೀಡದೆ ಮೊಬೈಲ್ ಸಂಖ್ಯೆ ಬದಲಿಸಲು ಆ್ಯಪ್ ಬಿಡುಗಡೆ ಮಾಡಿದ UIDAI. ಹೌದು ವೀಕ್ಷಕರೇ, ಎಲ್ಲ ಡೀಟೇಲ್ಗಳಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಮ್ಮ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ದಯವಿಟ್ಟು ಒತ್ತಿ. ಬನ್ನಿ ವೀಕ್ಷಕರೇ, ಎಲ್ಲ ಡೀಟೇಲಾಗಿ ನೋಡೋಣ. ವೀಕ್ಷಕರೇ, ಆಧಾರ್ ಹೊಂದಿದವರಿಗೆ ಗುಡ್ ನ್ಯೂಸ್ ಬಂದಿದೆ. ಸೇವಾ ಕೇಂದ್ರಗಳಿಗೆ ಭೇಟಿ ನೀಡದೆ ಮೊಬೈಲ್ ಸಂಖ್ಯೆ ಬದಲಿಸಲು ಆ್ಯಪ್ ಬಿಡುಗಡೆ ಮಾಡಿದ UIDAI. ಹೌದು ವೀಕ್ಷಕರೇ, ಆಧಾರ್ನಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಲು ಇನ್ನು ಮುಂದೆ ದೀರ್ಘ ಸರತಿ ಸಾಲಿನಲ್ಲಿ ನಿಲ್ಲುವ ಅಗತ್ಯವಿಲ್ಲ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ UIDAI ಹೊಸ ಡಿಜಿಟಲ್ ಸೇವೆಯನ್ನು ಪರಿಚಯಿಸಿದೆ. ಇದು ನಾಗರಿಕರು OTP ಪರಿಶೀಲನೆ ಮತ್ತು ಮುಖ ದೃಢೀಕರಣ ಬಳಸಿಕೊಂಡು ಆಧಾರ್ ಅಪ್ಲಿಕೇಶನ್ ಮೂಲಕ ನೇರವಾಗಿ ತಮ್ಮ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಲು ಅನುವು ಮಾಡಿಕೊಡುತ್ತದೆ. ಹಾಗೂ ಅಷ್ಟೇ ಅಲ್ಲದೆ, ಈ ಅನುಕೂಲಕರ ಸೇವೆಯು ಗೇಮ್ ಚೇಂಜರ್ ಆಗಿರಲು ಸಿದ್ಧವಾಗಿದೆ. ವಿಶೇಷವಾಗಿ ದೂರದ ಪ್ರದೇಶಗಳಲ್ಲಿ ವಾಸಿಸುವ ಜನರು ಮತ್ತು ಹಿರಿಯ ನಾಗರಿಕರಿಗೆ ಹಾಗೂ ಪ್ರಕ್ರಿಯೆಯನ್ನು ವೇಗವಾಗಿ ಮತ್ತು ಸುರಕ್ಷಿತವಾಗಿ ಹಾಗೂ ಹೆಚ್ಚು ಪ್ರವೇಶಿಸುವಂತೆ ಮಾಡುತ್ತದೆ. ಹಾಗೂ ಆಂಡ್ರಾಯ್ಡ್ ಮತ್ತು iOS ಬಳಕೆದಾರರಿಗೆ UIDAI ಈ ನಿಟ್ಟಿನಲ್ಲಿ ಒಂದು ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಹೊಸ ಆಧಾರ್ ಅಪ್ಲಿಕೇಶನ್ ಸೇವೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಈಗ ನಾವು ನೋಡೋಣ. ಮೊದಲಿಗೆ ಅಪ್ಲಿಕೇಶನನ್ನು ಸ್ಥಾಪಿಸಿ ಮತ್ತು ಲಾಗಿನ್ ಮಾಡಿ. ನಿಮ್ಮ ಆಂಡ್ರಾಯ್ಡ್ ಅಥವಾ ಐಫೋನ್ನಲ್ಲಿ ಹೊಸ ಆಧಾರ್ ಅಪ್ಲಿಕೇಶನನ್ನು ಸ್ಥಾಪಿಸಿ. ನಿಮ್ಮ ಆಧಾರ್ ಕಾರ್ಡ್ ವಿವರಗಳನ್ನು ಬಳಸಿಕೊಂಡು ನಂತರ ಲಾಗಿನ್ ಮಾಡಿ. ಒಮ್ಮೆ ಲಾಗಿನ್ ಆದ ನಂತರ ನೀವು ಎಲ್ಲ ಅಪ್ಲಿಕೇಶನ್ ವೈಶಿಷ್ಟ್ಯಗಳನ್ನು ಪ್ರವೇಶಿಸಬಹುದು. ಅದರ ನಂತರವೇ ಎರಡನೇದಾಗಿ, ಅಂದರೆ ಹಂತ 2, ಅಪ್ಲಿಕೇಶನ್ ತೆರೆಯಿರಿ ಮತ್ತು ಮೆನು ಆಯ್ಕೆಗಳನ್ನು ಪ್ರವೇಶಿಸಿ. ಆ್ಯಪ್ ತೆರೆಯಿರಿ ಮತ್ತು ಪರದೆಯ ಕೆಳಗಿನಿಂದ ಮೇಲಕ್ಕೆ ಸ್ವೈಪ್ ಮಾಡಿ. ತದನಂತರವೇ ಕೆಳಭಾಗದಲ್ಲಿ ಸೇವಾ ವಿಭಾಗದ ಅಡಿಯಲ್ಲಿ ನೀವು ನನ್ನ ಆಧಾರ್ ಅನ್ನು ನವೀಕರಿಸಿ ನೋಡ್ತೀರಿ. ಆಮೇಲೆ ಹಂತ 3, ಅಂದರೆ ಮೂರನೇದಾಗಿ ನನ್ನ ಆಧಾರ್ ಅನ್ನು ನವೀಕರಿಸಿ ಕ್ಲಿಕ್ ಮಾಡಿ. ನೀವು ನಾಲ್ಕು ಆಯ್ಕೆಗಳನ್ನು ನೋಡ್ತೀರಿ. ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಿ, ತದನಂತರವೇ ಕ್ಲಿಕ್ ಮಾಡಿ. ಆಮೇಲೆ ಆ್ಯಪ್ ನಿಮಗೆ ತೋರಿಸುತ್ತದೆ ಪ್ರಕ್ರಿಯೆ, ಸಮಯ, ಶುಲ್ಕಗಳು ಮತ್ತು ಅವಶ್ಯಕತೆಗಳು ಮತ್ತು ಹಂತಗಳು. ನಂತರವೇ ಮುಂದುವರಿಯಲು ನೀವು ಮುಂದುವರಿಸಿ ಎಂಬುದು ಕ್ಲಿಕ್ ಮಾಡಿ. ಇನ್ನು ನಾಲ್ಕನೇದಾಗಿ, ಅಂದರೆ ಹಂತ 4, ಹೊಸ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ನಿಮ್ಮ ಪ್ರಸ್ತುತ ನೋಂದಾಯಿತ ಮೊಬೈಲ್ ಸಂಖ್ಯೆ ಮೇಲ್ಭಾಗದಲ್ಲಿ ಕಾಣಿಸುತ್ತದೆ. ಕೆಳಭಾಗದಲ್ಲಿ ನಿಮ್ಮ ಹೊಸ ಮೊಬೈಲ್ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಿ. ಇನ್ನು ಇದರಿಂದ ನಮಗೆ ಮುಖ್ಯವಾಗಿ ಒಂದು ತಿಂಗಳ ಹಿಂದೆ, ಅಂದರೆ UIDAI ಆಧಾರ್ಗಾಗಿ ಹೊಸ ಮೊಬೈಲ್ ಅಪ್ಲಿಕೇಶನನ್ನು ಪ್ರಾರಂಭಿಸಿತು. ಈ ಅಪ್ಲಿಕೇಶನ್ನಲ್ಲಿ ಬಳಕೆದಾರರು ಒಂದೇ ಫೋನ್ನಲ್ಲಿ ಒಟ್ಟು ಐದು ಜನರ ಆಧಾರ್ ವಿವರಗಳನ್ನು ಸಂಗ್ರಹಿಸಬಹುದು. ಇದು ಆಧಾರ್ನಿಂದ ಅಗತ್ಯ ಮಾಹಿತಿಯನ್ನು ಮಾತ್ರ ಹಂಚಿಕೊಳ್ಳುವ ಆಯ್ಕೆಯನ್ನು ಸಹ ಒದಗಿಸುತ್ತದೆ. ನೀವು UPIನಲ್ಲಿ ಪಾವತಿಗಳನ್ನು ಮಾಡಲು ಸ್ಕ್ಯಾನ್ ಮಾಡಿದಂತೆ ನೀವು ಆಧಾರ್ ವಿವರಗಳನ್ನು ಹಂಚಿಕೊಳ್ಳಲು ಅದೇ ರೀತಿ ಸ್ಕ್ಯಾನ್ ಮಾಡಬಹುದು.
ಇನ್ನು ಅಪ್ಲಿಕೇಶನ್ ಅನ್ನು ಹೆಚ್ಚು ಸುರಕ್ಷಿತವಾಗಿಸಲು ಮುಖ ದೃಢೀಕರಣದಂಥ ವೈಶಿಷ್ಟ್ಯಗಳನ್ನು ಸೇರಿಸಲಾಗಿದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.